ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಸುಂಡವಾಡು ಗ್ರಾಮದಲ್ಲಿದ್ದೀವಿ. ಸೊ ನಮ್ಮ ಯಜಮಾನರು ಮಾಧವಣ್ಣವ್ರ ಶುಂಠಿ ನೋಡೋಕೆ ಬಂದಿದ್ದೀನಿ. ಸೊ ಅವತ್ತು ಮಣ್ಣು ಕಟ್ಟುವ ದಿವಸ ನೋಡಿ, ಮಣ್ಣು ಕಟ್ಟೋ ದಿವಸದ ಸ್ಪಾಟು ನೋಡ್ಕೊಳ್ಳಿ. ಆ ಮಣ್ಣು ಕಟ್ಟಿಸಿದ ದಿವಸ ಬೋರ್ ಕೆಟ್ಟೋಯ್ತೆ ಅಂತಿದ್ರು, ಬಟ್ಟು ಬೋರಲ್ಲಿ ನೀರೇ ಖಾಲಿಯಾಗಿ ಹೋಯ್ತಂತೆ. ಸೊ ಹಾಗಾಗ್ಬಿಟ್ಟು ಇನ್ನೊಂದು ಬೋರ್ ಕೊರ್ಸಿದ್ದಾರೆ ನೋಡಿ, ಇನ್ನೊಂದು ಬೋರ್ ಕೊರ್ಸಿದ್ದಾರೆ. ಎಂಟು ದಿನ ನೀರು ಕೊಟ್ಟಿಲ್ಲ, ಎಂಟು ದಿನ ನೀರು ಕೊಟ್ಟಿಲ್ಲ ಅಂತ ಅಂದರು ನಮ್ಮ ಗುಣಿ ಗೊಬ್ಬರ ಕೊಟ್ಟಿರೋದ್ರಿಂದ ಶುಂಠಿ ಸೊ ಸರ್ವೈವಲ್ ಆಗಿರೋಂಥದ್ದು. ಸೊ ಇದು ಗುಣಿ ಗೊಬ್ಬರ ಕೊಡಬೇಕಾದ್ರೂ ವೀಡಿಯೋ ಮಾಡಿದ್ದೀನಿ, ಹಾಕೋದಿನೂ ವೀಡಿಯೋ ಮಾಡಿದ್ದೀನಿ, ಹುಟ್ಟಿದ ಮೇಲೂ ವೀಡಿಯೋ ಮಾಡಿದ್ದೀನಿ. ಸೊ ದಡ ಕಟ್ಬೇಕಾದ್ರೂ ವೀಡಿಯೋ ಮಾಡಿದ್ದೀನಿ, ಇವತ್ತೂ ವೀಡಿಯೋ ಮಾಡ್ತಿದ್ದೀನಿ. ಸೊ ಎಂಟು ದಿನ ಆಗಿತ್ತಂತೆ ಬೋರ್ ಕೊರೆಸ್ಬಿಟ್ಟು ಮೋಟ್ರ್ ಬಿಟ್ಟು. ಸೊ ಕಣ್ಣೆದುರಿಗೆ ಇದೆ ಸಾಕ್ಷಿ, ಸೊ ನೀರು ಕೊಟ್ಟಿರೋಂಥದ್ದು. ಈಗ ನೋಡಿ, ಇನ್ನೂ ಪೈಪ್ಲೈನು ಮಾಡಿಲ್ಲ ಪಾಪ. ಅಲ್ಲಿಂದ ಪೈಪ್ಲೈನು ಆ ಕಡೆ ಫ್ಲ್ಯಾಟ್, ಅದು ಅವ್ರದ್ದೇ ಫ್ಲ್ಯಾಟು. ಇಲ್ಲ ಅಲ್ಲಿಗೆ ಹೋಗೋಣ. ಸೊ ಕಾಣಿಸ್ಬೋದು, ಎಂಟು ದಿನ ನೀರು ಕೊಟ್ಟಿಲ್ಲ ಅಂತಂದರು ತಡ್ಕೊಂಡೈತೆ ಶುಂಠಿ. ಸೊ ಪೈಪ್ಲೈನ್ ನೋಡಿ, ಇಲ್ಲಿಂದ ಒಂದು ಪೈಪ್ಲೈನ್ ತೊಗೊಂಡಿದ್ದಾರೆ ಆ ಬೋರಿಂದ. ಹ್ಞೂ ಸೊ ಕಣ್ಣೆದುರಿಗೆ ಫ್ಲ್ಯಾಟು ನಿಮಗೆ ತೋರಿಸ್ತಿದ್ದೀನಿ, ಹುಚ್ಚು ಮರೆ ಏನೂ ಇಲ್ಲ. ಬನ್ನಿ ಆ ಕಡೆದಕ್ಕೆ ಹೋಗೋಣ. ಇದಕ್ಕೆ ಇವತ್ತು ರಾತ್ರಿ ನೀರು ಹೊಡೆದಿರಂಗಿದ್ದಾರೆ. ಈಗ ಫೋನ್ ಮಾಡಿದ್ದೆ, ಎಂಟು ದಿನ ನೀರಿಲ್ದಂಗೆ ಆಗ್ಬಿಡ್ತು ಕಣಪ್ಪ, ಬೋರ್ ಹೋಗಿ ಬೋರ್ ಕೊರ್ಸಿದೀನಿ ನೋಡು ಅಂದರು. ಸೊ ಕಾಣಿಸ್ತಿರ್ಬೋದು ಅದೇ ಬೋರಿಂದ ನೋಡಿ, ಅಲ್ಲಿ ಬೋರ್ ಐತೆ, ಅಲ್ಲಿಂದ ಪೈಪ್ ಲೈನ್ ಬಂದಿರೋದು. ಹೊಸ ಬೋರ್ ಹೋಗಿರೋ ಬೋರು ಅಲ್ಲೇ ಐತೆ. ರೈತ್ರದ್ದು ಹಿಂಗಾದರೆ ಜೀವನ ಏನು ಮಾಡೋದು, ಕತೆ ಕಷ್ಟ.
ಬೋರ್ ಕೊರ್ಸಿರೋದು. ಸೊ ನೀರಿಲ್ಲ ಅಂತಂದರು. ಮಧ್ಯದಲ್ಲಿ ಒಂಚೂರು ನೀರು ಅಡ್ವರ್ಟ್ ಆಗಿರೋದಕ್ಕೆ ಒಂಚೂರು ಡಲ್ ಆಗೈತೆ. ಪಿಕಪ್ ಮಾಡುವ. Thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ಕಾರ.